ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಸೋನಿ ಎಂಟರ್ಟೈನ್ಮೆಂಟ್ ಚಾನಲ್ಗೆ ಸ್ವಾಗತ. ಇವತ್ತು ಗಲ್ಫ್ ಕಂಟ್ರೀಸಲ್ಲಿ ಯಾವ ಪೋಸ್ಟ್ಸ್ ಎಲ್ಲ ವೇಕೆಂಟ್ ಇದೆ ಮತ್ತು ಅವ್ರನ್ನ ಯಾವ ತಿ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಾಗತಮ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂತ ಒಂದು ಜಾಬ್ ಕನ್ಸಲ್ಟೆನ್ಸಿ ಇದು. ಇದು ಚೆನ್ನೈನಲ್ಲಿದೆ. ಸೊ ಕೆಲಸಗಳೆಲ್ಲ ಇಂಜಿನಿಯರಿಂಗು, ಸ್ಟೋರ್ ಕೀಪರು, ಹೋಟೆಲ್ ಮ್ಯಾನೇಜ್ಮೆಂಟ್ನಲ್ಲಿ, ಪಾರ್ಲರ್ನಲ್ಲಿ, ಸ್ಪಾನಲ್ಲಿ ಮತ್ತು ಟ್ರಕ್ ಡ್ರೈವರ್ಗಳು, ಕಾರ್ಪೆಂಟ್ರ್ಗಳು, ಈ ಥರ ಎಲ್ಲ ಕೆಲಸ ವೇಕೆನ್ಸಿ ಇದೆ ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ಯಾವ ಕಂಟ್ರೀಸಲ್ಲಿದೆ ಅಂದರೆ ಮಾಲ್ಡೀವ್ಸ್, ಮಲೇಷಿಯಾ, ಅಬುಧಾಬಿ, ದುಬೈ, ಹಾಗೆಯೇ ಸಿಂಗಾಪುರ್ ಮತ್ತು ಯುರೋಪ್ ಕಂಟ್ರೀಸ್ನಲ್ಲಿದೆ. ಸೊ ಮೇಲು ಫಿಮೇಲು ಇಬ್ಬರಿಗೂ ವೇಕೆನ್ಸಿ ಇದೆ ಅಂತ ಹೇಳಿದ್ದಾರೆ ಅವರು. ಯಾರಾದರೂ ಹೋಗೋರಿದ್ದರೆ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ಖಂಡಿತ ಯೂಸ್ ಆಗುತ್ತೆ. ಹಾಗೆಯೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಇದು ನಮಗೆ ನಿಮ್ಮಿಂದ ಸಿಗುವಂಥ ಸಪೋರ್ಟ್. ನಮ್ಮಿಂದ ಇನ್ನೂ ಏನಾದರೂ ಸಹಾಯ ಬೇಕಿದ್ದರೆ ಕೇಳಿ, ಖಂಡಿತ ಇನ್ಫಾರ್ಮೇಷನ್.